Hi friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಿನ್ನೆ ಹೆಸ್ರುಘಟ್ಟ ಹೆಸ್ರುಘಟ್ಟ ಮಾಲ್ಗೆ ಹೋಗಿದ್ದು ವಿಡಿಯೋ ಇತ್ತು, ಅದನ್ನೇ ಅಪ್ಲೋಡ್ ಮಾಡಿದೆ. ಬಟ್ ನಿನ್ನೆನೂ ವ್ಲಾಗ್ ಮಾಡಲಿಲ್ಲ. ಅದಕ್ಕೆ ಇವತ್ತು ನಿನ್ನೆದು ಇವತ್ತು ಸೇರಿ ಹೇಳೋಣ ಅಂತ ಹೇಳ್ಬಿಟ್ಟು ಇವಾಗಿನ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಐದೂವರೆ ಆಗಿದೆ. ಬನ್ನಿ ಫ್ರೆಂಡ್ಸ್, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು, ನಿನ್ನೆ ಇವತ್ತು ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಬೆಳಗ್ಗೆ ಏನು ಸಾಂಬಾರು ಮಾಡಿದ್ದೆ ಅಂದರೆ, ರಾತ್ರಿ ಕಡಲೆಕಾಳು ಬಟಾಣಿಕಾಳು ನೆನೆಹಾಕಿಟ್ಟಿದ್ದೆ. ನೆನೆಹಾಕಿಟ್ಟು ಬೆಳಗ್ಗೆ ಎದ್ದು ಅದೇ ಕರ್ಮೀನು ಸಾಂಬಾರು ಮಾಡಿದೆ. ಆ ಕರ್ಮೀನು ಸಾಂಬಾರು ಮಾಡಿಟ್ಬಿಟ್ಟು ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಇದ್ದವು, ಬಟ್ಟೆ ಎಲ್ಲ ಮಡಚಿಟ್ಟೆ. ಮಡಚಿಟ್ಬಿಟ್ಟು ಆಮೇಲೆ ಅಕ್ಕಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಮಾಡ್ಕೊಳಕ್ಕೆ ಹೊರಟೆ. ಒಂದು ಬಾಕ್ಸ್ ಮಾಡ್ಕೊಂಡೆ. ಅಂದರೆ ಅಕ್ಕಿಗೇನು ನೆಲ್ಲು ಕಲ್ಲು ಏನು ಜಾಸ್ತಿ ಏನಿರಲಿಲ್ಲ, ಅದಕ್ಕೆ ಬೇಗನೆ ಮಾಡ್ಕೊಂಡು ಎತ್ತಿಕ್ತೆ. ಆಮೇಲೆ ಬೆಳಗ್ಗೆ ಏನು ಮಾಡಿದ್ರು ಅಂದರೆ ನಮ್ಮ ಮನೆಯವರು ಎಲ್ಲ ಈ ಮೋಡ ಮುಚ್ಕೊಂಡಿದ್ದಕ್ಕೆ ಫ್ರೆಂಡ್ಸ್ ಎಲ್ಲ ನಾವು ಆರಾಕಿದ್ದಿದ್ದು ತೆನೆ ಎಲ್ಲ ತುಂಬ್ಕೊಂಬಂದು ಎಲ್ಲ ರೂಮ್ಗೆ ಇಟ್ಟಿದ್ದು. ತಿರ್ಗಾ ಆಮೇಲೆ ನಮ್ಮ ಮಾವ ಭಾನುವಾರ ಮಿಷಿನಿಗೆ ಕೊಡೋಣ, ತಗೊಂಡೋಗಿ ಹಾಕ್ರಿ ಮೇಲೆ ಅಂತ ಹೇಳಿದ್ರು. ತಗೊಂಡೋಗಿ ಎಲ್ಲ ನಮ್ಮ ಮನೆಯವರೇ, ನಮ್ಮ ಮನೆಯವರು ನನ್ನ ಮಗ ಎಲ್ಲ ತಗೊಂಡೋಗಿ ಮೇಲೆ ಹಾಕಿದ್ರು. ಮೇಲೆ ಹಾಕಿ ಆಮೇಲೆ ಇನ್ನೇನು ಕೆಲಸ ಮಾಡಿದೆ. ಆಮೇಲೆ ಸ್ವಲ್ಪ ಯಾಕೋ ಸಿಕ್ಕಾಪಟ್ಟೆ ತಲೆ ಬೇರೆ ನೋಯ್ತಿತ್ತು ನಿನ್ನೆ, ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಇವಾಗ ಇನ್ನೇನು ಕೆಲಸ ಇರಲ್ವಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತೀನಿ ಮಧ್ಯಾಹ್ನ ಟೈಮು. ಆಮೇಲೆ ಮ್ಯಾಕಿಗೆ ಮಾಮೂಲಿ ಮ್ಯಾಕಿಗೆ ಸೊಪ್ಪು ಕಟ್ಟಿದೆ, ನೀರಿಕ್ತೆ, ಆಮೇಲೆ ಎಲ್ಲ ಮಾಡಿದೆ. ಆಮೇಲೆ ನೈಟ್ ಇನ್ನೇನು, ಆಮೇಲೆ ರಾತ್ರಿ ಸಂಜೆ ನಮ್ಮ ಮನೆಯವ್ರು ಬಂದರು. ಅಷ್ಟೊತ್ತಿಗೆ ನಾನು ಮೇಲೆ ಟಾರ್ಪಲೆಲ್ಲ ಮುಚ್ಚಿ, ಆಮೇಲೆ ನನ್ನ ಮಗಳು ಡ್ಯಾನ್ಸಿಗೆ ಬೇರೆ ಸೇರಿಬಿಟ್ಟಿದ್ದೀನಿ ಕಣಮ್ಮ, ನನಗೆ ಬಳೆ ಬೇಕು, ಡಾಬ್ ಬೇಕು ಅಂತ ಏನೇನೋ ಹೇಳಿದ್ಲು. ಆಮೇಲೆ ಅದಕ್ಕೆ ಇನ್ನೇನು ಮಾಡೋದು, ನಮ್ಮ ಮಾವಂಗೆ ಏನಾದರೂ ಒಂದು ಸುಳ್ಳು ಹೇಳಿ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ನೀರು ತರಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ನೀರು ತಗೊಂಡು ಹಂಗೆ ತಗೊಂಡು ಫಸ್ಟ್ ಹೆಸ್ರುಘಟ್ಟ ಹೋದೆ. ನಾನು ಮಾಮೂಲಿ ಹೋಗ್ತೀನಲ್ಲ ಅಲ್ಲಿಗೆ ಹೋದೆ, ಅಲ್ಲಿ ಸಿಗಲಿಲ್ಲ. ಆಮೇಲೆ ಏನು ಮಾಡಿದೆ ಅಂತಂದರೆ ತಿರ್ಗಾ ಬಂದು ನಮ್ಮೂರಲ್ಲಿ ಒಂದು ಅಂಗಡಿ ಇದೆ, ಆ ಅಂಗಡಿಗೆ ಬಂದೆ. ಬಂದು ಅಲ್ಲಿ ಕೇಸರಿ ಕಲರು ಆಮೇಲೆ ಹಸಿರು ಕಲರ್ ಎರಡು ಬಳೆ ತಗೊಂಡು ಅರ್ಧ ಅರ್ಧ ಡಜನು. ಆಮೇಲೆ ಅದೇನೋ ಕುಚ್ಚು ಹಾಕ್ಬೇಕಂತೆ, ಈ ಥರ ಅಂತೇನೋ ಇಲ್ಲಿ ಕಟ್ಟಬೇಕಂತೆ, ಅದನ್ನು ಬಫು ತಗೊಂಡು, ಬಫಲ್ಲ ಅದೇನೋ ಒಂಥರ ಅದು ಬನ್ ಬನ್ನು ಬನ್ ಅಂತಾರೆ ಅದನ್ನು, ಬನ್ನು ತಗೊಂಡು ಬಂದೆ. ಆಮೇಲೆ ಬಂದು ಆಮೇಲೆ ಟೀ ಇಟ್ಟು ಸಾಂಬಾರಿತ್ತು, ಸಾಂಬಾರಿಗೆ ಮುದ್ದೆ ಮಾಡಿದ್ದೆ. ನಿನ್ನೆ ಏನು ಮಾಡಿದೆ ಅಂದರೆ ಸ್ವಲ್ಪ ಅಕ್ಕಿ ನೆನೆಹಾಕಿದ್ದೆ, ಅಕ್ಕಿ ನೆನೆಹಾಕಿಟ್ಟಿದ್ದೆ. ಅಕ್ಕಿ ನೆನೆಹಾಕಿಟ್ಟು ಬೆಳಗ್ಗೆ ಅದನ್ನೇ ರಾತ್ರಿ ರುಬ್ಬಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ ಎದ್ದು ಅದಕ್ಕೆ ಚಟ್ನಿ ಮಾಡಿ ದೋಸೆ ಮಾಡಿದ್ದೆ. ದೋಸೆ ಮಾಡಿಟ್ಬಿಟ್ಟು ಆಮೇಲೆ ಚಟ್ನಿ ಇತ್ತಲ್ಲ, ಆ ಚಟ್ನಿಗೇ ನಮ್ಮ ಮಾವಂಗೆ ಮುದ್ದೆ ಇರಬೇಕಲ್ಲ, ಅದಕ್ಕೇ ಒಂದು ಈರುಳ್ಳಿ ಕುಯ್ದಾಕಿ ಒಗ್ಗರಣೆ ಮಾಡಿ ಮುದ್ದೆ ಮಾಡಿಕೊಟ್ಟೆ. ಮುದ್ದೆ ಮಾಡೆಲ್ಲ ಕೊಟ್ಟಿದ್ದಾದಮೇಲೆ ಮೇಲೆ ತೆನೆ ಒಣಗಾಕಿದ್ದೀವಲ್ಲ, ಒಂದು ಎರಡು ಟೈಮು ಹೋಗಿ ಕೈ ಆಡಿಸ್ಬೇಕು ಫ್ರೆಂಡ್ಸ್. ಯಾಕಂದರೆ ಆ ತಳದಲ್ಲಿ ತನ್ವಿರುತ್ತಲ್ಲ, ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮೇಲೆ ಹೋಗಿ ಒಂದು ಎರಡು ಟೈಮು ಹಿಂಗೆ ಮೇ ಕೊಡವಿ ಎಲ್ಲ ಹಾಕ್ಬಿಟ್ಟು ಬಂದೆ. ಬಂದಾದಮೇಲೆ ಆಮೇಲೆ ಮೇಕೆಗೆ ಸೊಪ್ಪೆಲ್ಲ ಕಟ್ಟಿದೆ. ಕಟ್ಟಾದಮೇಲೆ ನೀರಿಕ್ದೆ. ನೀರಿಕ್ಕಿ ಆಮೇಲೆ ನಮ್ಮ ಮಾವ ಏನೋ ಸಪೋಟ ಮಡಗಿದ್ರಂತೆ, ಅದನ್ನು ಕೊಟ್ಟರು. ತಿನ್ನು ಅಂತ ಹೇಳಿ. ಅದೇನೋ ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ಅದೇನೋ ನೀರು ಕಟ್ಟಿದ್ರೆ ಚೆನ್ನಾಗಿರಲ್ಲ ಸಪೋಟ. ಆಮೇಲೆ ತಿಂದ್ಬಿಟ್ಟು ಆಮೇಲೆ ನನ್ನ ಮಗ ಜ್ಯೂಸ್ ತೊಗೊಂಬಂದು ಇಟ್ಟಿದ್ದ, ಒಂದು ಲೋಟ ಕುಡಿದ್ಬಿಟ್ಟು ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಊಟ ಬೆಳಗ್ಗೆನೇ ಮಾಡಿದ್ದೆ, ದೋಸೆ ತಿಂದಿದ್ದೆ. ಆ ಆಂಟಿ ರಾತ್ರಿ ಬಿರಿಯಾನಿ ತಂದು ಕೊಟ್ಟಿದ್ರು, ನಮ್ಮ ಮನೆಗೆ ಬಾಡಿಗೆ ಇದ್ದಾರೆ ಆ ಆಂಟಿ, ಬಿರಿಯಾನಿ ತಂದು ಕೊಟ್ಟಿದ್ರು, ಮಶ್ರೂಮ್ ಬಿರಿಯಾನಿ. ಅದನ್ನೇ ಬಿಸಿ ಮಾಡ್ಕೊಂಡು ತಿಂದೆ ಸ್ವಲ್ಪ. ಆಮೇಲೆ ಒಂದು ದೋಸೆ ತಂದಿದ್ದೆ, ತಿಂದೆ. ಆಮೇಲೆ ನನ್ನ ಮಕ್ಕಳು ಬಂದರು. ಬಂದಾದಮೇಲೆ ಡ್ಯಾನ್ಸಿಗೆ ಹೋಗಿದ್ರಲ್ಲ, ಬಂದರು. ಬಂದು ಆಮೇಲೆ ನಾವು ಇವಾಗ ನಾನು ತೋಟಕ್ಕೆ ಬಂದಿದ್ದೀನಿ ನೋಡಿ. ತೋಟ ಇರೋದು ಆ ಕಡೆ, ಅಲ್ಲಿ ಆ ಕಡೆ ಇದೆ. ನಾವಿಲ್ಲಿ ಅದೇ ಇನ್ನೊಂದು ಎರಡು ಬಾಳೆ ಗಿಡ ಉಣ್ಬೇಕಂತೆ ನಮ್ಮ ಮಾವ, ಅದಕ್ಕೋಸ್ಕರ ಸಗಣಿ ತಗೊಂಬಂದು ಹಾಕ್ರಿ ಹಾಕ್ರಿ ಅಂತ ಹಿಂಸೆ ಮಾಡ್ತಾರೆ ದಿನ. ನಾನು ಈ ನಡುವೆ ಬರಲೇ ಇಲ್ಲ, ನೆನ್ನೆನೂ ಬರಲಿಲ್ಲ, ಮೊನ್ನೆನೂ ಬರಲಿಲ್ಲ. ಬರೋಣ ಅಂತ ಅನ್ಕೊಂತೀನಿ, ಟೈಮ್ ಆಗ್ಬಿಡುತ್ತೆ. ನನ್ನ ಮಗ ಬರೋದೇ ನಾಲ್ಕೂವರೆ ಐದು ಗಂಟೆ ಆಗುತ್ತೆ. ಐದು ಗಂಟೆಗೆ ಬಂದು ಎಷ್ಟು ಎತ್ತಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬರೋಲ್ಲ. ಏನು ಮಾಡೋದು ಅದಕ್ಕೆ ಇವಾಗ ನನ್ನ ಮಗ ಇವತ್ತು ಡ್ಯಾನ್ಸಿಗೆ ಹೋಗಿದ್ರಲ್ಲ, ಬೇಗ ಬಂದರು. ಎತ್ಕೊಂಡು ಹೋಗೋಣ ಅಂತ ನೋಡಿ ಅಲ್ಲಿ ತುಂಬಿಟ್ಟಿದ್ದೀನಿ ತುಂಬಿಟ್ಟಿದ್ದೀನಿ ಅದು ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಒಂದು ಅರ್ಧ ಚೀಲ ತುಂಬಿ ಅವ್ನ ಕೈಗೆ ಕಳಿಸ್ದೆ, ಸೈಕಲ್ ತಗೊಂಬ ಅಂತ ಹೇಳಿ. ಹಸಿ ಸಗಣಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತೂಕ. ಇಲ್ಲಿಂದ ಅದು ಬೇರೆ ರೋಡ್ ಬೇರೆ ದಾಟಬೇಕು, ನಾ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಇಲ್ಲಿಂದ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಮಗನ ಕಳಿಸಿದ್ದೀನಿ. ಇವಾಗ ಹೊತ್ಕೊಂಡೋಗಿ ಮೇಕೆಲ್ಲ ಒಳಗೆ ಕಟ್ಟಿ ಟೀ ಕಾಯಿಸ್ಕೊಟ್ಟು, ಸಾಂಬಾರಿಗೆ ಸಾಂಬಾರಿಲ್ಲ. ನಮ್ಮ ಮನೆಯವ್ರು ನೆನ್ನೆ ಸೋರೆಕಾಯಿ ತಗೊಂಬಂದಿದ್ದಾರೆ, ಚಿಕ್ಕ ಚಿಕ್ಕವು ಇದ್ದಾವೆ. ಆ ಸೋರೆಕಾಯಿ ತಗೊಂಬಂದಿದ್ದಾರೆ, ಅದನ್ನೇ ಇವಾಗ ಟೊಮಾಟೊ ತಗೊಂಡೋಗಿ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟೇ, ಇಷ್ಟು ಕೆಲಸ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.